ನಮಸ್ಕಾರ ಸ್ನೇಹಿತರೆ, ಮಾಹಿತಿ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ನೀವು ಏನಾದರೂ ನಮ್ಮ ಮಾಹಿತಿ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಮೊದಲನೇ ಬಾರಿಗೆ ಏನಾದರೂ ಭೇಟಿ ನೀಡಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆ ವಿಡಿಯೋ ಪೂರ್ತಿ ನೋಡೋದಾದ್ಮೇಲೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ಒಂದು ಪ್ರಾಡಕ್ಟ್ ಬಗ್ಗೆ ನಾನು ನಿಮಗೆ ರಿವೈಲ್ ಮಾಡ್ತಾ ಇದ್ದೇನೆ. ಯಾಕಂದರೆ ತುಂಬ ಮನೆಯಲ್ಲಿ ಉಪಯುಕ್ತ ಆಗದಂಥ ಪ್ರಾಡಕ್ಟ್ ಆಗಿದ್ದು ಅದರ ಬಗ್ಗೆ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದಪ್ಪ ಈ ಪ್ರಾಡಕ್ಟ್ ಪ್ರಾಡಕ್ಟ್ ಅಂದರೆ ಇದಕ್ಕೆ ನಮಗೆ ಅಂತಾರೆ ಟೇಪ್ ಡಿಸ್ಪೆನ್ಸರ್ ಅಂತ ಕರೀತಾರೆ. ಇದು ನೀವು ನೋಡಿರ್ಬೋದು. ಇದರ ಇದನ್ನು ನೀವು ಎಲ್ಲ ಸಾಮಾನ್ಯವಾಗಿ ಯಾವುದೋ ಅಂಗಡಿಗಳಲ್ಲಿ ನೀವು ಜಾಸ್ತಿ ಜಾಸ್ತಿ ಅಂದರೆ ನೋಡಿರ್ತೀರ. ಇದು ತುಂಬ ಚೀಪ್ ಚೀಪಾಗಿ ರೇಟಲ್ಲಿ ಬರುತ್ತೆ. ನೂರು ಅಥವಾ ನೂರು ಇನ್ನೂರು ರೂಪಾಯಿಯಲ್ಲಿ ಇದು ಟೇಪ್ ಡಿಸ್ಪೆನ್ಸರ್ ಬರುತ್ತೆ. ಆದರೆ ಇದರಿಂದ ತುಂಬಾ ಅನುಕೂಲ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅದು ಯಾವ್ಯಾವ ಥರ ಅನುಕೂಲ ಆಗುತ್ತೆ ಅಂದರೆ, ನೀವು ಯಾವುದೋ ಕಾರ್ಟನ್ ಬಾಕ್ಸ್ಗಳು ಇರ್ತಾವಲ್ಲ, ಅವೆಲ್ಲ ಪ್ಯಾಕಿಂಗ್ ಮಾಡೋದಕ್ಕೆ ಏನೇ ಮಾಡಿ ಪ್ಯಾಕಿಂಗ್ ಇರೋದು, ಇದು ಪ್ಯಾಕೇಜಿಂಗ್ ಐಟಮ್ ಆಗಿ ಆಗಿರ್ತದೆ. ಪ್ಯಾಕೇಜಿಂಗಲ್ಲಿ ಸಿಂಪಲ್ ಸಿಂ ಸಿಂಪಲ್ಲಾಗಿ ನಾವು ಎಷ್ಟು ಬೇಕೋ ಅಷ್ಟು ಟೇಪ್ ಕಟ್ ಮಾಡೋದಕ್ಕೆ ಇಷ್ಟು ಕಟ್ ಮಾಡೋದು, ನಾವು ಎಲ್ಲಿ ಅಂತೀರ ಅಲ್ಲಿ ಅಲ್ಲಿ ಅಪ್ಲೈ ಮಾಡ್ಬೋದು. ಈಗ ಸಾಮಾನ್ಯವಾಗಿ ಈಗ ಸದ್ಯಕ್ಕೆ ನನ್ನ ಒಂದು ಚಿಪ್ಸ್ ಪ್ಯಾಕೆಟ್ ಇದೆ ಅಂತ ಅಂದ್ಕೊಳ್ಳಿ, ಇದು ಕಟ್ ಮಾಡಿರ್ತಾರೆ. ಈಗ ನೀವು ಬಳಕೆ ಮಾಡೋದಿಲ್ಲ, ಅದ್ರ ಮೇಲೆ ಏನು ಮಾಡಪ್ಪ, ಇಷ್ಟು ಹಚ್ಚಿದ್ರೆ ಸಾಕು, ಏರ್ ಲಾಕ್ ಆಗಿಬಿಡುತ್ತೆ. ನೋಡಿ, ಎಷ್ಟು ಹಚ್ಚಿದ್ದೀನಿ, ಏರ್ ಲಾಕ್ ಆಯಿತು, ಎಲ್ಲೇ ಹೋಗೋದಿಲ್ಲ. ಸಿಂಪಲ್ ಆಗಿ ಅಂದರೆ ಸರಳ ಸರಳವಾಗಿ ಅಂದರೆ ನೀವು ಎಲೆಕ್ಟ್ರಿಕ್ ಡಿವೈಸ್ ಡಿವೈಸ್ಗಳು ತೊಗೊಂಡು ಅದನ್ನು ಮಾಡೋದಕ್ಕಿಂತ ನೀವು ಇದನ್ನು ತೊಗೊಂಡ್ರೆ ತುಂಬ ಉತ್ತಮ. ಅಥವಾ ನಾವು ಯಾವುದಾದ್ರೂ ಒಂದು ರೆಡ್ ಬಾಕ್ಸ್ ಇರ್ತವೆ ಅಥವಾ ಇವು ಇರ್ತವೆ ಇರ್ತವೆ ಈ ಥರನಾಗಿ ನಾವು ಏನು ಮಾಡಬೇಕು ಅಂತಂದರೆ, ನಾವು ಇದನ್ನು ಟೇಪ್ ತೊಗೊಂಡು ಏನೋ ಎಲ್ಲಿ ಅಪ್ಲೈ ಮಾಡ್ಬೇಕಂತೇವೆ ಅದನ್ನು ಅಲ್ಲಿ ಅಪ್ಲೈ ಮಾಡ್ಬೋದು. ಇನ್ನೊಂದು ಏನಪ್ಪ ಅಂತಂದರೆ, ಗಿಫ್ಟ್ ಪ್ಯಾಕಿಂಗ್ ಟೈಮಲ್ಲಿ ಕೂಡ ತುಂಬಾ ಅನುಕೂಲ ಅನುಕೂಲತೆ ಆಗುತ್ತೆ. ಯಾಕಂದರೆ ಇದು ಕಟ್ ಮಾಡೋದಕ್ಕೆ, ಹಚ್ಚೋದಕ್ಕೆ. ಇದು ಅಲ್ಲದೆ ಅಲ್ಲದೆ ಸ್ಕೂ ಮಕ್ಕಳು ಸ್ಕೂಲಲ್ಲಿ ಏನಾದರೂ ಸ್ಟಡಿ ಮಾಡ್ತಾಯಿದ್ರೆ ಅವರಿಗೆ ಆ ನಾನಾ ಪ್ರಾಜೆಕ್ಟ್ಗಳು ಬರ್ತಾನೆ ಇರ್ತವೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಪದೇ ಪದೇ ಟೇಪ್ನ ಅವಶ್ಯಕತೆ ಬರ್ತದೆ. ಒಮ್ಮೆ ಏನು ಮಾಡ್ತೀವಪ್ಪ ಅಂದರೆ, ನಾವು ಟೇಪ್ನ ತೊಗೋತೀವಿ, ಕಟ್ ಮಾಡ್ತೀವಿ, ಯೂಸ್ ಮಾಡ್ತೀವಿ, ಆಮೇಲೆ ಅಲ್ಲೇ ಎಲ್ಲೋ ಇಟ್ಬಿಡ್ತೀವಿ. ಆಮೇಲೆ ಅದನ್ನು ನಮಗೆ ಯೂಸ್ ಆಗೋದಿಲ್ಲ, ಸರಿಯಾಗಿ ಯೂಸ್ ಆಗೋದಿಲ್ಲ. ಅದಕ್ಕೋಸ್ಕರ ಇಂಥದ್ದು ಏನೋ ಏನಾದರೂ ಸಾಧನ ಇದ್ದರೆ ಇದು ಪರ್ಮನೆಂಟಾಗಿ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಟೇಪ್ ಯಾವಾಗೆಲ್ಲ ಬೇಕಾಗುತ್ತಲ್ಲ ಆ ಆವಾಗ ನಾವು ಏನು ಮಾಡೋಕೆ ಏನಪ್ಪ ಅಂತಂದರೆ, ಕಣ್ಣಿಗೆ ಕಾಣಿಸುತ್ತೆ ಇದು ಸರಿಯಾಗಿ ನಾವು ತೊಗೊಂಡು ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ನಾವು ಟೇಪನ್ನು ಯೂಸ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಅದಕ್ಕೋಸ್ಕರ ಇದನ್ನು ನೂರು ಇನ್ನೂರು ರೂಪಾಯಿ ಖರ್ಚು ಮಾಡಿ ನೀವು ಇಂಥ ಇದನ್ನು ತಗೊಳ್ಳೋದು ಉತ್ತಮ ಅಂತ ಹೇಳ್ತೀನಿ. ನೀವು ಆನ್ಲೈನ್ ಸೈಟ್ಗಳಲ್ಲಿ ನೀವು ಅದನ್ನು ತರಿಸ್ಕೋಬೋದು. ಅಮೆಝಾನ್, ಫ್ಲಿಪ್ಕಾರ್ಟ್, ನಿಮ್ಗೆ ಯಾವುದಾದ್ರು ಮತ್ತಿತರ ವೆಬ್ಸೈಟ್ಗಳಿಂದಲೂ ತರಿಸ್ಬೋದು. ಕೇವಲ ನೂರು ಇನ್ನೂರು ರೂಪಾಯಿ ಒಳಗಡೆ ಬರ್ತಕ್ಕಂಥ ಒಂದು ವಸ್ತುವಾಗಿದೆ. ಇದು ತುಂಬಾ ಬಹು ಉಪಯೋಗಕಾರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಬ್ಬರಿಗೆ ನೀವು ಏನಾದ್ರು ತಿಳಿಸ್ಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಅವ್ರಿಗೂ ಕೂಡ ಶೇರ್ ಮಾಡಿ, ಇದ್ರ ಬಗ್ಗೆ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.